Hi, welcome back to my YouTube channel. ಯಾವುದೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಯುಗಾದಿ ಹಬ್ಬದ ಇನ್ನೊಂದು ಸ್ಪೆಷಲ್ ಕಾಯಿ ಒಬ್ಬಟ್ಟು, ಅದು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡುವ. ಮೊದಲಿಗೆ ಕಣಕ ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ, ಮೈದಾ ಹಿಟ್ಟು ಒಂದು ಕಪ್ಪು, ಸ್ವಲ್ಪ ಉಪ್ಪು ಹಾಕಿ, ಚಿಟಿಕೆ ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪನೇ ಸ್ವಲ್ಪನೇ ನೀರು ಹಾಕ್ಕೊಂಡು ತೆಳುವಾಗಿ ಕಲಿಸ್ಕೊಳ್ಬೇಕು. ಇದು ಬರೀ ಕಲಿಸ್ಕೊಳ್ಳೋದೇ ಅಂತಲ್ಲ, ಜಸ್ಟ್ ಅದನ್ನು ನಾ ಚೆನ್ನಾಗಿ ನಾದಬೇಕು. ಚೆನ್ನಾಗಿ ಪ್ರೆಷರ್ ಕೊಟ್ಟು ನಾದ್ಕೊಳ್ಬೇಕು. ಚಪಾತಿ ಹಿಟ್ಟಷ್ಟು ಇರಬಾರ್ದು, ಸ್ವಲ್ಪ ತೆಳು ಇರಲಿ. ಒಬ್ಬಟ್ಟು ಮಾಡಬೇಕಾದ್ರೆ ಅಷ್ಟು ತೆಳು ಇದ್ದರೆ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟು ತೆಳು ಇದಲ್ವ, ಈ ಥರ ನಾದ್ಬೇಕು ಚೆನ್ನಾಗಿ ಪ್ರೆಷರ್ ಕೊಟ್ಕೊಂಡು. ನೋಡಿ ಹೇಗೆ ಮಾಡ್ತಿದ್ದೀನಿ. ನಾನು ಕೈಯಿಂದ ಮಾಡ್ತಿಲ್ಲ, ಕೆಳಗಡೆ ಅಂಗೈಯಿಂದನೇ ಮಾಡ್ತಿರೋದು. ಸೊ ಇಷ್ಟಿದ್ರೆ ಸಾಕು. ಇದಕ್ಕೆ ಸ್ವಲ್ಪ ಕಾಲು ಕಪ್ಪಷ್ಟು ಎಣ್ಣೆ ಹಾಕಿ ಸ್ವಲ್ಪ ಕಲಿಸ್ಕೊಳ್ಳಿ. ಜಾಸ್ತಿ ಏನು ಬೇಡ, ಸ್ವಲ್ಪ ಕಲಿಸ್ಕೊಳ್ಳಿ. ಎಲ್ಲ ಹೊಂದ್ಕೊಳ್ಬೇಕಲ್ವ, ಅದಕ್ಕೋಸ್ಕರ. ಯಾವಾಗಲೂ ಅಷ್ಟೇ, ಯಾವುದೇ ಒಬ್ಬಟ್ಟು ಮಾಡ್ತೀನಿ ಅನ್ನೋಕ್ಕಿಂತ ಮುಂಚೆ ಕಣ್ಕನ ರೆಡಿ ಮಾಡಿ ಇಟ್ಕೊಂಡ್ರೆ ಅದು ಚೆನ್ನಾಗಿ ನೆನೆಯುತ್ತೆ. ಸೊ ಹಬ್ಬದ ಅಡುಗೆ ಎಲ್ಲ ಆಗಿದ್ಮೇಲೆ ಲಾಸ್ಟಲ್ಲಿ ಒಬ್ಬಟ್ಟು ತಟ್ಟೋ ಟೈಮಲ್ಲಿ ನೀಟಾಗಿ ನೆನೆಯುತ್ತೆ. ಸೊ ನೀಟಾಗೂ ಚೆನ್ನಾಗೂ ಸಹ ಬರುತ್ತೆ. ಅರ್ಜೆಂಟಲ್ಲಿ ಮಾಡ್ತೀನಿ ಅಂದರೆ ಅದು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ಹಬ್ಬ ಮಾಡಬೇಕಾದ್ರೆ ಸ್ಟಾರ್ಟಿಂಗಲ್ಲೇ ಇದನ್ನು ಮಾಡ್ಕೊಂಡ್ಬಿಡಿ. ಇದು ಮತ್ತು ಬೇಳೆ ಒಬ್ಬಟ್ಟು ಮಾಡ್ತೀನಿ ಅಂದರೆ ಬೇಳೆನ ಬೇಯ ಬೇಯೋಕ್ಕೆ ಇಟ್ಬಿಡಿ, ಲಾಸ್ಟಲ್ಲಿ ಒಬ್ಬಟ್ಟು ಮಾಡ್ಕೊಳ್ಳಿ. ಸೊ ಅವಾಗ ಅದು ಆಗುತ್ತೆ, ಇದು ಕಣ್ಕನೂ ಚೆನ್ನಾಗಿರತ್ತೆ, ಸೊ ನೀಟಾಗಿ ಬರುತ್ತೆ. ಸೊ ನೋಡಿ, ಈ ಥರ ಪ್ರೆಷರ್ ಕೊಟ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಬಟ್ ಎಣ್ಣೆ ಎಲ್ಲ ಹೊಂದ್ಕೊಳ್ಬೇಕು. ನಾನು ಕಾಲು ಕಪ್ಪಲ್ಲಿ ಹಾಕಿದ್ದು, ಸೊ ಇನ್ನೂ ಸ್ವಲ್ಪ ಹೊಂದ್ಕೊಂಡಿದೆ ನೋಡಿ. ಇನ್ನು ನಾನು ಸ್ವಲ್ಪ ಹಾಕಿಲ್ಲ, ಇನ್ನು ಸ್ವಲ್ಪ ಹಾಕಿ ಮುಳುಗಿಸ್ತಿರೋದು. ಇದು ನೆನೆಗೆ ಬಿಟ್ಬಿಡಿ. ನಾನಿಲ್ಲಿ ಚಿಕ್ಕ ತೆಂಗಿನಕಾಯಿನ ತೊಗೊಂಡಿದ್ದೀನಿ, ಅಂದರೆ ತುಂಬ ಚಿಕ್ಕದು ಬರುತ್ತಲ್ಲ, ಅದು ಫುಲ್ಲು ಒಂದು ಹೋಳು ಪೂರ್ತಿ ತೊಗೊಂಡು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಮಿಕ್ಸಿಗೆ ಏಲಕ್ಕಿ ಹಾಕಿ ಈ ಥರ ಪೌಡರ್ ಮಾಡ್ಕೊಂಡಿದ್ದೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ.
ಒಂದು ಚಿಕ್ಕ ತೆಂಗಿನಕಾಯಿಗೆ ಒಂದು ಚಿಕ್ಕ ಬಟ್ಲಷ್ಟು ನೀರು, ಅಂದರೆ ತುಂಬ ಬೇಡ, ಅದರಲ್ಲಿ ಮುಕ್ಕಾಲು ಬಟ್ಲಷ್ಟು ಹಾಕ್ಕೊಂಡು ಈ ಥರ ತರಿ ತರಿಯಾಗಿ ಸೊ ಸಾಫ್ಟಾಗಿ ರುಬ್ಕೊಳ್ಳಿ. ತರಿ ತರಿಗಿಲ್ಲ, ಸಾಫ್ಟಾಗಿ. ನಾನಿಲ್ಲಿ ಉಂಡು ಒಂದು ಉಂಡೆ ಬೆಲ್ಲಕ್ಕೆ ಅದನ್ನು ಕಟ್ ಮಾಡಿಕೊಂಡು ತೊಗೊಂಡಿದ್ದೀನಿ, ಅಂದರೆ ಅದರಲ್ಲಿ ಕಾಲು ಭಾಗ ಮಾತ್ರ ತೊಗೊಂಡಿದ್ದೀನಿ. ಸೊ ಒಂದು ಪಾತ್ರೆಗೆ ಬೆಲ್ಲ ಮತ್ತು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಅಂದರೆ ಅದು ನಾನು ಅರ್ಧ ತೊಗೊಂಡಿರೋದಲ್ವ, ಅದಕ್ಕೆ ಕಾಲು ಭಾಗ ಅಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಕರಗಿಸ್ಕೊಂಡು ಶೋಧಿಸ್ಕೊಳ್ಳಿ. ಸೊ ಮತ್ತೆ ಕುದಿಯೋದಕ್ಕೆ ಇಡಿ, ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಯೋದಕ್ಕೆ ಇಡಿ. ಇದು ಜಾಸ್ತಿ ಒಂದೆಲೆ ಪಾಕ ಅಲ್ಲ, ಇನ್ನೇನು ಪಾಕ ಬರುತ್ತೆ ಅನ್ನೋ ಟೈಮಲ್ಲಿ ತೆಂಗಿನಕಾಯಿ ಪೇಸ್ಟ್ನ ಹಾಕ್ಕೊಳ್ಬೇಕು. ನೀವು ತುರ್ಕೊಂಡಾದರೂ ಮಾಡ್ಕೊಳ್ಬೋದು, ಬಟ್ ಅದು ಸ್ವಲ್ಪ ನೈಸಾಗಿ ಪೇಸ್ಟ್ ಆಗಬೇಕು. ಬೇಕಾದ್ರೆ ಇದಕ್ಕೆ ಸ್ವಲ್ಪ ಗೋಡಂಬಿ ಬಾದಾಮಿನೂ ಸಹ ಹಾಕ್ಕೊಳ್ಬೋದು. ಕೆಲವರು ಗಸಗಸೆ ಹಾಕ್ತಾರೆ, ಬಟ್ ಗಸಗಸೆ ಆದರೆ ಸ್ವಲ್ಪ ರಫಾಗಿ ಬಂದ್ಬಿಡುತ್ತೆ, ನೆಕ್ಸ್ಟ್ ದಿನ ತಿನ್ನೋದಕ್ಕಾಗಲ್ಲ. ಸೊ ಅದಕ್ಕೆ ಗಸಗಸೆ ಬೇಡ, ಬೇಕು ಅಂದರೆ ನೀವು ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಎಲ್ಲ ಪೇಸ್ಟನ್ನು ಹಾಕಿ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕಬೇಡಿ, ತುಂಬ ತೆಳುವಾದರೆ ಅಷ್ಟು ಬೇಗ ಗಟ್ಟಿ ಆಗಲ್ಲ. ಸೊ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದೆಲೆ ಪಾಕ ಥರ ಎಲ್ಲ ತೊಗೊಳಕ್ಕೆ ಹೋಗಬೇಡಿ. ನಾನು ಒಂದು ಚಿಕ್ಕ ತೆಂಗಿನಕಾಯಿಗೆ ಅದರಲ್ಲಿ ಚಿಕ್ಕ ಬೆಲ್ಲದ್ದು ಅರ್ಧ ಭಾಗ ಮಾತ್ರ ಹಾಕಿದ್ದೀನಿ, ಉಂಡೆ ಬೆಲ್ಲ. ನೀವು ದೊಡ್ಡದು ತೊಗೊಳ್ತೀನಿ ಅಂದರೆ ಒಂದು ಮೀಡಿಯಮ್ ಗಾತ್ರದಷ್ಟು ಬೆಲ್ಲ ತೊಗೊಳ್ಳಿ. ಇವಾಗೆಲ್ಲ ಮಿಕ್ಸ್ ಆಗಿದೆ. ಇದು ಗಟ್ಟಿ ಆಗುವಷ್ಟು ತಿರುಗಿಸ್ತಾನೆ ಇರಬೇಕು. ಯಾವುದೇ ಒಬ್ಬಟ್ಟಾದ್ರೂ ತಲ ಸೀಡಬಾರ್ದು, ತಲ ಹಿಡಿಬಾರ್ದು, ಕೈ ಆಡಿಸ್ತಾನೆ ಇರಬೇಕು. ಸೊ ಇವಾಗ ಬಾಯ್ಲ್ ಆಗ್ತಾಯಿದೆ ನೋಡಿ. ಇವಾಗ ಸ್ವಲ್ಪ ಒಣಶುಂಠಿ ಪುಡಿ ಹಾಕ್ತಿದ್ದೀನಿ, ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಅದು ನಿಮ್ಮ ಇಷ್ಟ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಗಟ್ಟಿ ಆಗೋ ಟೈಮಲ್ಲಿ ಕೈ ಬಿಡಬೇಡಿ, ಹಾಗೆಯೇ ಮಿಕ್ಸ್ ಮಾಡ್ಕೊಳ್ತಾ ಇರಿ, ಇಲ್ಲಾಂದರೆ ಕೆಳಗಡೆ ಅಂಟ್ಕೊಳ್ಳುತ್ತೆ. ಇದು ನಾನ್ ಸ್ಟಿಕ್ ಆದರೂ ಅಷ್ಟೇ, ನಾರ್ಮಲ್ ಪಾತ್ರೆ ಆದರೂ ಅಷ್ಟೇ, ಕೈ ಆಡಿಸ್ತಾನೆ ಇರಬೇಕು. ನೋಡಿ ಗಟ್ಟಿ ಆಗ್ತಾ ಬಂತು. ನೋಡಿ ಗಟ್ಟಿ ಆಗ್ತಿದೆ. ಇವಾಗ ಫುಲ್ಲು ಗಟ್ಟಿ ಆಗ್ತಿದೆ. ಇನ್ನೊಂದು ಟಿಪ್ಪು, ನೀವು ನಾಳೆ ಕಾಯಿ ಒಬ್ಬಟ್ಟು ಮಾಡ್ತೀನಿ ಅಂದರೆ ಹಿಂದಿನ ದಿನವೇ ಅಥವಾ ಟೂ ಡೇಸ್ ಮುಂಚೆಯೇ ಹೂರಣ ರೆಡಿ ಮಾಡಿ ಇಟ್ಕೊಂಡ್ರೆ ಇನ್ನೂ ನೆನೆಯುತ್ತಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಟೈಮ್ ಸಹ ಸೇವ್ ಆಗುತ್ತೆ. ಕಾಯಿ ಒಬ್ಬಟ್ಟು ಯೂಶ್ವಲಿ ಟೂ ಡೇಸ್ ಮುಂಚೆನೇ ಮಾಡ್ಕೊಂಡು ನೆನೆಸ್ಕೊಳ್ತಾರೆ ನಾವೆಲ್ಲ ನಾವೆಲ್ಲ ಹಾಗೆ ಮಾಡೋದು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದ್ರೂ ನೆಕ್ಸ್ಟ್ ದಿನವೇ ಮಾಡಿಕೊಂಡು ಪರವಾಗಿಲ್ಲ, ನಾಳೆ ಹಬ್ಬ ಮಾಡ್ತೀನಿ ಅಂದರೆ ಇವತ್ತು ಮಾಡಿಕೊಂಡ್ರೆ ಪರವಾಗಿಲ್ಲ. ಇವಾಗ ನೋಡಿ ಆಗಿದೆ, ನೋಡಿ ನೀಟಾಗಿ ಕೈಗೆ ಅಂಟ್ಕೊಂಟೆಲ್ಲ ನೀಟಾಗಿ ಉಂಡೆ ಕಟ್ಕೊಳ್ಳೋಂಗಾಗಿದೆ. ಸೊ ಪರ್ಫೆಕ್ಟಾಗಿ ಹೂರಣ ರೆಡಿ ಆಯಿತು. ಸೊ ಇವಾಗ ಆರಿದ ಮೇಲೆ ಸಣ್ಣ ಸಣ್ಣದಾಗಿ, ಅಂದರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹೂರ್ಣನ ರೌಂಡ್ ಮಾಡ್ಕೊಳ್ಳಿ. ನಾನು ಚಿಕ್ಕದ್ರಲ್ಲಿ ತೊಗೊಂಡಿರೋದಲ್ವ, ಸೊ ಆರು ಉಂಡೆ ಆಯಿತು. ಸೊ ನೀವೆಷ್ಟು ತೊಗೊಂಡಿದ್ದೀರೋ ಅದರಲ್ಲಿ ಅರ್ಧದಷ್ಟು ಮೈದಾ ಹಿಟ್ಟು ತೊಗೊಳ್ಬೇಕು. ಅಂದರೆ ಎಷ್ಟು ಹೂರ್ಣ ತೊಗೊಂಡಿರ್ತೀವಿ ಕಾಯಿ ಒಬ್ಬಟ್ಟಿಗೆ ನಾವು ಹೂರ್ಣ ಜಾಸ್ತಿ ತೊಗೊಳ್ಬೇಕು, ಮೈದಾ ಹಿಟ್ಟಿದು ಸ್ವಲ್ಪ ಕಮ್ಮಿ ತೊಗೊಳ್ಬೇಕು. ನಾನು ಸ್ವಲ್ಪ ಎಣ್ಣೆ ಹಾಕಿರೋದ್ರಿಂದ ಸ್ವಲ್ಪ ದಪ್ಪ ಥರ ಕಾಣಿಸುತ್ತೆ, ಬಟ್ ನಾನು ಸ್ವಲ್ಪನೇ ತೊಗೊಂಡಿರೋದು. ನೋಡಿ, ಈ ಥರ ಫುಲ್ಲು ಲಾಕ್ ಮಾಡಬೇಕು. ಈ ಥರ ಲಾಕ್ ಆದಾಗಲೇ ನಮ್ಮ ಕಣಕ ಕರೆಕ್ಟಾಗಿದೆ ಅಂತ ಗೊತ್ತಾಗೋದು. ಸೊ ಇವಾಗ ನೋಡಿ, ನೀಟಾಗಿ ಪ್ರೆಸ್ ಮಾಡ್ಕೊತಾ ಬನ್ನಿ. ಅದು ನೆನೀತಿದ್ದಾಗೆ ಪ್ರೆಸ್ ಮಾಡೋದೇ ಬೇಡ, ಸುಮ್ಮನೆ ನೀವು ಕೈಯಲ್ಲಿ ಹಿಂಗೆ ಹಾಕಿ ತಟ್ಟುತ್ತಿದ್ದ ತಕ್ಷಣ ಹಾಗೆ ಸ್ಪ್ರೆಡ್ ಹಾಕ್ಕೊಂಡು ಹೋಗುತ್ತೆ. ಏನಾದರೂ ಮೈದಾ ಸ್ವಲ್ಪ ಆ ಕಡೆ ಈ ಕಡೆ ಬಂತು ಅಂದರೆ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಈ ಥರ ನಾನು ಹೇಗೆ ಮಾಡ್ತಿದ್ದೀನಲ್ಲ, ಸೈಡೆಲ್ಲ ಫೋಲ್ಡ್ ಮಾಡಿಕೊಂಡು ಆ ಥರ ಮಾಡಿಕೊಂಡ್ರೆ ನಿಮಗೆ ಸೈಡಲ್ಲಿ ಜಾಸ್ತಿ ಮೈದಾಗಳು ಸಿಗೋದಿಲ್ಲ, ಹೂರ್ಣ ಎಲ್ಲ ಸೈಡಲ್ಲೆಲ್ಲ ಸ್ಪ್ರೆಡ್ ಆಗುತ್ತೆ. ಹೊಸದಾಗಿ ಮಾಡೋದು ಈ ಥರ ನೋಡ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಎಷ್ಟು ನೀಟಾಗಿ ಸ್ಪ್ರೆಡ್ ಆಗ್ತಾ ಬಂತು. ಎಣ್ಣೆಯಲ್ಲಿ ಮೈದಾ ಹಿಟ್ಟು ಎಷ್ಟು ಚೆನ್ನಾಗಿ ನೆನೆಯುತ್ತೆ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ನೋಡಿ, ತುಂಬ ತೆಳುವಾಗಿ ಬಂತು. ಸೊ ಆಗಿದೆ ನೋಡಿ ತಟ್ಟಿದ್ದು. ಇವಾಗ ಹೆಂಚು ಮೇಲೆ ಹಾಕಿ ಎರಡು ಬದಿ ಬೇಯಿಸ್ಕೊಳ್ಬೇಕು. ಸಿಮ್ಮಲ್ಲೇ ಇರಲಿ, ನೀವು ಯಾವುದೇ ಒಬ್ಬಟ್ಟು ಮಾಡ್ತೀನಿ ಅಂದ್ರೂ ಸಿಮ್ಮಲ್ಲೇ ಇಟ್ಕೊಳ್ಳಿ ಹೆಂಚನ್ನ. ತುಂಬ ಜಾಸ್ತಿ ಇತ್ತು ಅಂದರೆ, ಹುರಿ ಜಾಸ್ತಿ ಇಟ್ಟರೆ ಸೀದೋಗ್ಬಿಡುತ್ತೆ, ಬೆಲ್ಲ ಹಾಕಿರ್ತೀವಲ್ಲ. ಸೊ ಇವಾಗ ನಾನು ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತಿದ್ದೀನಿ. ತುಪ್ಪ ಅಥವಾ ಎಣ್ಣೆ ಯಾವ್ದು ಬೇಕಾದರೂ ನೀವು ಹಾಕ್ಕೊಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬರ್ತಿದೆ. ಎರಡು ಬದಿ ಬೇಯಿಸ್ಕೊಳ್ಬೇಕು. ನಾನು ಲಾಸ್ಟ್ ಟೈಮು ಖರ್ಜೂರದ ಹೋಳಿಗೆನೂ ತೋರಿಸಿದ್ದೆ, ಮತ್ತು ಬೇಳೆ ಹೋಳಿಗೆನೂ ತೋರಿಸಿದ್ದೆ, ಇವಾಗ ಕಾಯಿ ಹೋಳಿಗೆನೂ ತೋರಿಸ್ತಿದ್ದೀನಿ. ಸೊ ಸ್ವಲ್ಪ ಈಸಿಯಾಗೂ ಇರುತ್ತೆ, ಸೊ ನೀವು ಸಹ ಮಾಡ್ಕೊಳ್ಬೋದು ಹಬ್ಬಕ್ಕೆ. ನೋಡಿ, ಸೈಡಲ್ಲಿ ಜಾಸ್ತಿ ಮೈದಾ ಏನೂ ಕಾಣಿಸ್ತಿಲ್ಲ ಅಲ್ವಾ? ಸೊ ಈ ಥರ ನೀವು ತಟ್ಕೊಳ್ಳೋಕ್ಕಿಂತ ಮುಂಚೆನೇ ಆ ಥರ ಮಾಡ್ಕೊಂಡು ತಟ್ಕೊಂಡ್ರೆ ಸರಿ ಹೋಗುತ್ತೆ, ಇಲ್ಲಾಂದರೆ ಸೈಡೆಲ್ಲ ಮೈದಾ ಬಂದ್ಬಿಡುತ್ತೆ ಜಾಸ್ತಿ. ಇಷ್ಟು ಬ್ರೌನಿಷ್ ಆದರೆ ಸಾಕು, ಜಾಸ್ತಿ ಬ್ರೌನ್ ಆಗೋದು ಬೇಡ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ. ಸೊ ಇನ್ನೊಂದನ್ನು ನೋಡಿ ಹಾಗೆ ಮಾಡಿದೆ. ನಾನು ಸುಮ್ಮನೆ ಕೈಯಲ್ಲಿ ಸ್ಪ್ರೆಡ್ ಮಾಡ್ತಿರೋದಷ್ಟೇ, ಎಷ್ಟು ನೀಟಾಗಿ ಸ್ಪ್ರೆಡ್ ಆಗ್ತಿದೆ ನೋಡಿ. ಈ ಥರ ಸೈಡಲ್ಲಿ ಬಿಟ್ಟು ಹೋದರೆ ಲಾಕ್ ಮಾಡ್ಕೊಳ್ಳಿ ನೀವೇ. ಹಿಟ್ಟನ್ನು ಸ್ವಲ್ಪ ಎಲಾಸ್ಟಿಕ್ ಎಕ್ಸ್ಪ್ಯಾಂಡ್ ಮಾಡಿಕೊಂಡು ಲಾಕ್ ಮಾಡ್ಕೊಳ್ಳಿ.
ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ನನಗೆ ಪರ್ಸ್ನಲಾಗಿ ಒಬ್ಬಟ್ಟು ಅಂದರೆ ತುಂಬ ಇಷ್ಟ, ಒಬ್ಬಟ್ಟು ಮಾಡೋಕ್ಕೂ ತುಂಬ ಇಷ್ಟ. ನಮ್ಮ ಮನೆಯಲ್ಲಿ ನಾನೊಬ್ಬಳೇ ಚೆನ್ನಾಗಿ ಅಷ್ಟು ಮಾಡೋದು, ಎಲ್ಲರಿಗೂ ತುಂಬ ಇಷ್ಟ ನಾನು ಮಾಡೋ ಒಬ್ಬಟ್ಟು. ಸೊ ನೀವೂ ಹೀಗೇ ಮಾಡ್ಕೊಳ್ಳಿ. ಕೆಲವು ಚಕ್ಕೆ ಪುಡಿನೂ ಹಾಕ್ಕೊಳ್ತಾರೆ, ಇಲ್ಲಾಂದರೆ ಜಾಕಾಯಿ ಪುಡಿನೂ ಹಾಕ್ಕೊಳ್ತಾರೆ, ಇಲ್ಲಾಂದರೆ ಸೋಂಪು ಪುಡಿನೂ ಹಾಕ್ಕೊಳ್ತಾರೆ, ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ಒಣಶುಂಠಿ ಪುಡಿ ಜೊತೆ. ಇನ್ನು ಕೆಲವ್ರು ಹಾಕ್ಕೊಳ್ಳೋದಿಲ್ಲ, ಬರೀ ಎರಡೇ ಇಂಗ್ರೀಡಿಯೆಂಟಲ್ಲೇ ಮಾಡ್ತಾರೆ. ಎರಡು ಕದ್ ಕಡೆ ಬೇಯಿಸಿ. ಸೊ ಕಾಯಿ ಒಬ್ಬಟ್ಟು ರೆಡಿ. ನೋಡೋದೆಲ್ಲ ಸಿಂಪಲ್ಲಾಗಿ ಹೇಗೆ ಬರೀ ಎರಡೇ ಇಂಗ್ರೀಡಿಯೆಂಟಲ್ಲಿ ಹೇಗೆ ಮಾಡೋದು ಅಂತ. ಸೊ ನೀವೂ ಮಾಡಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ಪೇಪರ್ ಪೇಪರ್ ಥರ ಇದೆ. ಕಾಯಿ ಒಬ್ಬಟ್ಟು ಸ್ವಲ್ಪ ಪೇಪರ್ ಥರನೇ ಇರಬೇಕು ತೆಳುವಾಗಿ, ಬೇಳೆ ಒಬ್ಬಟ್ಟು ಸ್ವಲ್ಪ ದಪ್ಪ ಇದ್ದು ಚೆನ್ನಾಗಿರುತ್ತೆ. ಸೊ ಬಿಸಿ ಬಿಸಿ ಒಬ್ಬಟ್ಟು ತುಪ್ಪ ಜೊತೆ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿನೇ ಇರುತ್ತೆ. ಸೊ ನೀವು ಹೇಗೆ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ಹೇಳಿ. Thank you.